ಸರ್ಕಾರಿಯ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿ ರಾಜ್ಯಶಾಸ್ತ್ರ ವಿಭಾಗ ಐಕ್ಯೂಎಸಿ ಹಾಗೂ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನಾಚರಣೆಯ ಅಂಗವಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಚರಿಸಲಾಗಿದೆ. ವಿಷಯ ಮಾನವ ಹಕ್ಕುಗಳ ಚಿಂತನ ಮಂಥನ. ನಾನು ಬದುಕಬೇಕು, ಇತರರು ಬದುಕಬೇಕು ಎಂಬುದೇ ಮಾನವ ಹಕ್ಕು. ಒಬ್ಬರು ಮತ್ತೊಬ್ಬರಿಂದ ಏನು ಬಯಸ್ತಾರೋ ಅದೇ ಮಾನವ ಹಕ್ಕು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ನ್ಯಾಯಮೂರ್ತಿಗಳು ಆದ ಶ್ರೀ ಅರಳಿ ನಾಗರಾಜ್, ವಿಶ್ರಾಂತ ನ್ಯಾಯಾಧೀಶರು, ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು ಅವರು ಭಾಗವಹಿಸಿದವರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಯಶಸ್ಸಿನ ಕುರಿತು ಹಾಗೂ ವ್ಯಕ್ತಿತ್ವ ವಿಕಸನ ಕುರಿತು ಬೋಧನೆ ನೀಡಲಾಗಿದೆ. ಕಾನೂನನ್ನ ಯಾವ ರೀತಿ ಪಾಲಿಸಬೇಕು, ಅದಕ್ಕೆ ತಕ್ಕಂತೆ ಯಾವ ರೀತಿ ನಡೆದುಕೊಳ್ಬೇಕು, ಕಾಲೇಜಿನ ವಿದ್ಯಾರ್ಥಿಗಳಿಗೆ ಯಾವ ರೀತಿ ನೀವು ಸಮಾಜಕ್ಕೆ ಒಳ್ಳೆಯದನ್ನ ಮಾಡಬೇಕು, ಯಾವುದನ್ನ ಆರಿಸಿಕೊಳ್ಬೇಕು ಎಂಬುದರ ಕುರಿತು ಕಿವಿ ಮಾತನ್ನ ಹೇಳಿದ್ದಾರೆ. ದೇಶಕ್ಕೆ ನೀವು ಏನಾದರೂ ಕೊಡುಗೆ ಕೊಡಬೇಕು ಹಾಗೂ ಯಾವುದೇ ರೀತಿಯ ದೇಶಕ್ಕೆ ತೊಂದರೆಯನ್ನ ಉಂಟು ಮಾಡುವ ಕಾರ್ಯವನ್ನ ಮಾಡಬಾರದು. ವಿದ್ಯಾರ್ಥಿಗಳು ಕೂಡಿಕೊಂಡು ಯಾವುದೇ ಧರ್ಮ, ಜಾತಿ ಭೇದ ಭಾವವಿದೆ ವಿದ್ಯೆಯನ್ನ ಕಲಿತಾ ಇದ್ದೀರಿ. ಇದಕ್ಕೆ ಅವಕಾಶ ನೀಡಿದ್ದು ನಮ್ಮ ಭಾರತದ ಸಂವಿಧಾನ. ಇನ್ನು ಮೂರು ಅವಕಾಶವನ್ನ ನೀವು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಆರೋಗ್ಯ, ಆಯುಷ್ಯ ಮತ್ತು ಅವಕಾಶ ಇವೆಲ್ಲವೂ ನಮಗೆ ನಮ್ಮ ಭಾರತ ಸಂವಿಧಾನ ಒದಗಿಸಿಕೊಟ್ಟಿದೆ. ಒಳ್ಳೆಯ ಅಭ್ಯರ್ಥಿಯನ್ನ ಮತದಾನದ ಮೂಲಕ ಆರಿಸಬೇಕು. ಯಾಕಂದ್ರೆ ಮತದಾರರು ನೀವೇ ಆಗಿರ್ತೀರಿ. ಅದಕ್ಕೆ ನಿಮಗೆ ಹೇಳ್ತಾ ಇದ್ದೇನೆ, ಮಾನವನನ್ನ ಅರಿತುಕೊಂಡು ಜೀವನ ಮಾಡಿ ಎಂದರು. ವಿದ್ಯಾರ್ಥಿಗಳಿಗೆ ನ್ಯಾಯಮೂರ್ತಿಗಳಿಗೆ ಪ್ರಶ್ನೆಗಳನ್ನ ಕೂಡ ಕೇಳಿದ್ರು. ಅದಕ್ಕೆ ಅವರು ಸಮಂಜಸವಾದ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪುಸ್ತಕವನ್ನ ನೀಡಿದ್ರು. ಈ ಕಾರ್ಯಕ್ರಮಕ್ಕೆ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವರ್ಗ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಸರ್ವ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.